ಬೇಲೂರು ತಾಲೂಕಿನ ಬಿಕ್ಕೋಡು ಮುಖ್ಯ ರಸ್ತೆಯಲ್ಲಿ ಶನಿವಾರ ಮಧ್ಯಾಹ್ನ ರಾಜಾರೋಷವಾಗಿ ಓಡಾಡಿ ಭೀಮಾ ಹೆಸರಿನ ಕಾಡಾನೆ ಜನರಲ್ಲಿ ಭಯದ ವಾತಾವರಣ ಸೃಷ್ಟಿಸಿತು. ಬೇಲೂರು ತಾಲೂಕಿನ ಬಿಕ್ಕೋಡು ಮುಖ್ಯ ರಸ್ತೆಯಲ್ಲಿ ಶನಿವಾರ ಮಧ್ಯಾಹ್ನ ರಾಜಾರೋಷವಾಗಿ ಓಡಾಡಿ ಭೀಮಾ ಹೆಸರಿನ ಕಾಡಾನೆ ಜನರಲ್ಲಿ ಭಯದ ವಾತಾವರಣ ಸೃಷ್ಟಿಸಿತ್ತು. ಮರುದಿನ ಭಾನುವಾರ ಬೆಳ್ಳಂಬೆಳಗ್ಗೆ ಬಿಕ್ಕೋಡಿಯ ಜಗಬೋರನಹಳ್ಳಿ ಗ್ರಾಮದ ದೇವರಾಜು ಎಂಬುವರ ಮನೆ ಎದುರು ಕ್ಯಾಪ್ಟನ್ ಹಾಗೂ ಭೀಮಾ ಆನೆ ಎದುರು ಬದುರಾದವು. ಈ ವೇಳೆ ದೇವರಾಜು ಎಂಬುವರ ಮನೆ ಬಳಿ ನೀರು ತುಂಬಿಸಲಾಗಿದ್ದ ಸಿಂಟೆಕ್ಸ್ ಅನ್ನು ಕ್ಯಾಪ್ಟನ್ ಆನೆಯ ಕೋಪೋದ್ರೇಕದಿಂದ ಪುಡಿ ಪುಡಿ ಮಾಡಿ ನಂತರ ಅಲ್ಲೇ ನಿಲ್ಲಿಸಲಾಗಿದ್ದ ಎತ್ತಿನ ಗಾಡಿಯನ್ನು ಬಲವಾಗಿ ಎತ್ತಲು ಪ್ರಯತ್ನ. ಬಳಿಕ ಜಗಬೋರನಹಳ್ಳಿ ಕಾಡಿಗೆ ತೆರಳಿದ ಎರಡು ಕಾಡಾನೆಗಳು ಕಾಳಗದಲ್ಲಿ ತೊಡಗಿದ್ದ ಪರಿಣಾಮ ಭೀಮಾ ಕಾಡಾನೆಯ ಎಡಭಾಗದ ಕೋರೆಯು ಸಂಪೂರ್ಣವಾಗಿ ಮುರಿದಿದ್ದು, ಇದು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಕೆಜಿ ಭಾರವಿರಬಹುದೆಂದು ಅಂದಾಜಿಸಲಾಗಿದೆ. ಬೇಲೂರು ಅರಣ್ಯಾಧಿಕಾರಿಗಳು ಮುರಿದು ಬಿದ್ದಿದ್ದನ್ನು ವಶಪಡಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಈ ವೇಳೆ ವಲಯ ಅರಣ್ಯಾಧಿಕಾರಿ ಯತೀಶ್, ಡಿಆರ್ಎಫ್ಒ ಯತೀಶ್ ಹಾಗೂ ಇಟಿಎಫ್ ಸಿಬ್ಬಂದಿಗಳು ಕಾಡಾನೆಗಳನ್ನು ಕಾಡಿಗೆ ಹಿಮ್ಮೆಟ್ಟಿಸುವಲ್ಲಿ ಯಶಸ್ವಿಯಾದರು. Ranjith Kumar, K S T V forty six News Kannada, Arehalli.
You are watching T V forty-six News Kannada.